ಹೀಗಿರ್ತದೆ ಉಂಡೆ ಹುಳಿ. ಇದನ್ನು ಕಟ್ ಮಾಡಬೇಕು, ಸ್ಲೈಸ್ ಆಗಿ ಕಟ್ ಮಾಡಬೇಕು, ಆಮೇಲೆ ಒಣಗಿಸಬೇಕು. ಅದರಲ್ಲಿರುವ ನೋಡುದು ಹೂವೆಲ್ಲ ಹೋಗ್ತಿರ್ತದಲ್ಲ ಇವಾಗ, ಅದನ್ನು ನೋಡುದು. ಮತ್ತೆ ಗೊಬ್ಬರ ತುಂಬಿದ ಹಾಗೆ ಸರಿ ಮಾಡ್ತಾ ಇದ್ದಾರೆ, ಲೆವೆಲ್.
ಮಣೆ ಬರೀಕ ಚಪಾತಿ ಮಣೆ, ಚಪಾತಿ ಮಣೆ.
<laughs> ನನಗೆ ನೋಡಿ Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕಾನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ತುಂಬ ಲೇಟಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ತುಂಬ ಅಂದರೆ ಇವಾಗ ಒಂದು 11 ಗಂಟೆ ಆಯಿತು. ಇವತ್ತು ವ್ಲಾಗ್ ಯಾಕೆ ಸ್ಟಾರ್ಟ್ ಮಾಡಲಿಲ್ಲ ಅಂತ ಹೇಳಿದರೆ, ನಿನ್ನೆ ಹಾಕಿದ ವ್ಲಾಗ್ ಇನ್ನೂ ಕೂಡ ಹೋಗಿರಲಿಲ್ಲ. ತುಂಬ ಲೇಟ್ ಆಯಿತು, ಒಂದು 19 ಅವರ್ಸ್ ತಗೊಳ್ತು ಒಂದು ವ್ಲಾಗ್ ಹೋಗಲಿಕ್ಕೆ, ಅದು ಸಹ 6 ಮಿನಿಟ್ಸ್ ಇದು. ಹಾಗೆ ವ್ಲಾಗ್ ಹೋಗಿಲ್ಲ ಅಂತಂದರೆ ವ್ಲಾಗ್ ಮಾಡಿ ಆದರೂ ನಾನು ಯಾವಾಗ ಅಪ್ಲೋಡ್ ಮಾಡೋದು, ಎಡಿಟ್ ಮಾಡೋದು ಯಾವಾಗ ಅಂತ ಹೇಳಿ ಸುಮ್ಮನಿದ್ದೆ. ಇವಾಗ ವ್ಲಾಗ್ ಹೋಯ್ತಲ್ಲ, ಇವತ್ತು ಎಡಿಟ್ ಮಾಡಿ ಮತ್ತೆ ಹಾಕೋದು ಸಂಜೆ ಆಗುವಾಗ, ಅದು ಯಾವಾಗ ಹೋಗ್ತದೆ ಅಂತ ಗೊತ್ತಿಲ್ಲ. ಹಾಗೆ ಇನ್ನು ಡೈಲಿ ವ್ಲಾಗ್ ಮಾಡಬೇಕು ನಾನು ಕಂಟಿನ್ಯೂಸ್. ನಂದದು ಹಾಬಿ ಇತ್ತು ಯಾವಾಗಲೂ ವ್ಲಾಗ್ ಮಾಡಬೇಕು ಅಂತ. ಅದು ಆಕ್ಸಿಡೆಂಟ್ ಆದಮೇಲಂತೂ ನಂಗೆ ಆಗ್ತಾನೆ ಇರಲಿಲ್ಲ ವ್ಲಾಗ್ ಮಾಡಲಿಕ್ಕೆ. ಹಾಗಾಗಿ ಇವತ್ತಿಂದ ಮಾಡುವಂತಿದ್ದೇನೆ ಡೈಲಿ ವ್ಲಾಗ್. ಹಾಗೆ ಇವತ್ತು ವರ್ಕರ್ಸ್ ಬಂದಿದ್ದರು, ಬಾತ್ರೂಮಿದು ಕಲ್ಲೆಲ್ಲ ಕಟ್ಟಿಯಾಗಿದೆ, ನಿಮಗೀಗ ಕರ್ಕೊಂಡೋಗಿ ತೋರಿಸ್ತೇನೆ ಎಷ್ಟಾಗಿದೆ ಅಂತ. ಪಡಿಯೊಬ್ಬ ಇದ್ದಾನೆ ಮನೆಯಲ್ಲಿ. ಈಗ ಚಿಕ್ಕ ಮರಿಗಳನ್ನು ನೋಡುವಾಗ ಇವನು ತುಂಬ ದೊಡ್ಡ ಅನ್ನಿಸ್ತಾನೆ, ಇಲ್ಲ ಅಂತ ಹೇಳಿದರೆ ಇವನು ಮತ್ತು ದೀಪಿ ಎಲ್ಲರಿಗಿಂತ ಚಿಕ್ಕ ಮರಿಗಳು ನಮ್ಮ ಮನೆಯಲ್ಲಿ. ಈಗ ದೊಡ್ಡದಾಗಿದ್ದಾರೆ, <laughs> ದೊಡ್ಡದು ಕಾಣಿಸ್ತಾರೆ ನನಗೆ. ಯಾಕಂದರೆ ಅವ್ರು ಚಿಕ್ಕ ಮರಿಯನ್ನು ನೋಡುವಾಗ ಕಂಪೇರ್ ಮಾಡುವಾಗ ಇವರು ದೊಡ್ಡ ದೊಡ್ಡ ಅಂತ ಅನ್ನಿಸ್ತಾರೆ ಇವಾಗ. ಇಲ್ಲಾಂದರೆ ಚಿಕ್ಕ ಮರಿಗಳು ನಂದು ಅಂತ ಹೇಳಿ ಕೊಂಡಾಟ ಮಾಡ್ತಿದ್ದೆ ನಾನು. ಜೂಲು, ಜೂಲಿ, ಹಾಯ್ ಅಕ್ಕ. ಜೂಲಿ ಸಹ ಬಂದ್ಲು, ಎಲ್ಲೋ ಮಣ್ಣಲ್ಲೆಲ್ಲ ಆಟಾಡಿ ಬಂದಿದ್ದಾಳೆ ಅವಳು. ಜೂಯಿ ಒಬ್ಬ ಇಲ್ಲಿ ಮಲಗಿದ್ದಾನೆ, ಟಿಂಕಿ ಇಲ್ಲಿದ್ದಾನೆ. ಅಪ್ಪ ಗೊಬ್ಬರ ಸರಿ ಮಾಡ್ತಿದ್ದಾರೆ ನೋಡಿ. ಒಂದು ತಿಂಗಳಾಯಿತು ಗೊಬ್ಬರ ತೆಗೆದು, ಇವಾಗ ಮತ್ತೆ ಗೊಬ್ಬರ ತುಂಬಿದಾಗೆ ಸರಿ ಮಾಡ್ತಾಯಿದ್ದಾರೆ, ಲೆವೆಲ್ ಮಾಡ್ತಿದ್ದಾರೆ. ಕೊಟ್ಟಿಗೆದು ವರ್ಕ್ ಆಗ್ತಾ, ಕೊಟ್ಟಿಗೆದು ವರ್ಕ್ ಅಂದರೆ ಹೀಗೆ ಮಾಡಾದಮೇಲೆ ಇವಾಗ ಇದನ್ನು ಮಾಡ್ತಿದ್ದಾರೆ. ಇದು ಬಾತ್ರೂಮ್ ಟಾಯ್ಲೆಟ್ ಕಲ್ಲು ಖಾಲಿಯಾಗಿದೆ, ಹಾಗಾಗಿ ಸ್ಟಾಪ್ ಮಾಡಿದ್ದಾರೆ ವರ್ಕ್. ಯಾವಾಗಲೂ ಹಾಗೆ ಕಲ್ಲು ಖಾಲಿ ಆಗ್ತದೆ, ನಾವು ತರುವ ಅಂತ ಹೇಳುವಾಗ ಕಲ್ಲಲ್ಲಿ ಇರುವುದಿಲ್ಲ. ಹಾಗಾಗಿ ಇನ್ನು ಕಲ್ಲಾದಮೇಲೆ ಈ ವರ್ಕ್ ಸ್ಟಾರ್ಟ್ ಮಾಡಬೇಕಷ್ಟೆ. ಹಾಗೆ ಅಂದರೆ ಇಲ್ಲಿ ಅಡುಗೆ ಕೋಣೆ, ಇಲ್ಲಿಂದಲೇ ಬಾತ್ರೂಮ್ಗೆಲ್ಲ ಹೋಗ್ಲಿಕ್ಕೆ ಈಸಿ ಅಲ್ವಾ ನಮಗೆ. ಹರಿವೆ ಗಿಡ ತೋರಿಸುವಾಗ ಚಿಕ್ಕ ಐತಲ್ಲ ಎಲ್ಲ ಹರಿವೆ, ಇವಾಗೆಲ್ಲ ದೊಡ್ಡದಾಗಿದೆ. ಒಂದ್ಸಲ ಪಲ್ಯ ಮಾಡಿ ಆಯ್ತು ನಮ್ಮಲ್ಲಿ, 2 ಸಲ ಆಯಿತು. ಮತ್ತು ಇದೆಲ್ಲ ಹೋಯ್ತು ನೋಡಿ, ಎಂತ ಇದು ಬೆಂಡೆಕಾಯಿ ಗಿಡ ಎಲ್ಲ ಹೋಯಿತು, ಆಚೆಗಡೆ ಆಗ್ತಾ ಉಂಟು ಇವಾಗ. ದೀಪಿಮ ಬಂದ್ಲು, ನನ್ನ ತೋಟಕ್ಕೆ ಬಂದೆ ಅದಕ್ಕೆ. ಮೀಡತ್ತೆ ಹಿಡ್ದು ಕೊಡೋದಿಲ್ಲ ನಾನೀಗ, ಇನ್ನು ನೀವೇ ಹಿಡ್ಕೊಳ್ಬೇಕು, ದೊಡ್ಡ ಆಗಿದ್ದೀರಲ್ಲ.
ಹಾಂ, ಇಲ್ಲಿ ನೋಡಿ ನೀರು. ನಾನು ಇಲ್ಲೇ ಬಟ್ಟೆ ವಾಶ್ ಮಾಡೋದು. ನಿನ್ನೆ ಬಂದು ಸಂಜೆ ವಾಶ್ ಮಾಡಿ ಹೋದ್ದು. ತೋಟಕ್ಕೆ ಯಾಕೆ ಬಂದಂತ ಹೇಳಿದರೆ, ನಮ್ಮ ತೋಟದಲ್ಲಿ ಉಂಡೆ ಹುಳಿದು ಗಿಡ ಉಂಟು. ನಾವು ಹುಣಸೆ ಹುಳಿ ಎಲ್ಲ ಯೂಸ್ ಮಾಡೋದಿಲ್ಲ ಸಾಂಬಾರಿಗೆ. ಇಲ್ಲಿ ಜಾಸ್ತಿ ಉಂಡೆ ಹುಳಿ ಆಗ್ತದೆ. ಜಾಸ್ತಿ ಅಂತ ಹೇಳಿದರೆ ಕಾಡಲ್ಲೆಲ್ಲ ಮರ ಉಂಟು, ಅದರಲ್ಲಿ ಉಂಡೆ ಹುಳಿ ಸಿಗ್ತದೆ. ಅದನ್ನು ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡ್ರೆ ನಮಗೆ ಅದು ಹುಳಿಗೆ ಯೂಸ್ ಆಗ್ತದೆ. ಹಾಗೆ ನಾನು ಲಾಸ್ಟ್ ಇಯರ್ ತೆಗೆದಾಗ ಕೂಡ ವ್ಲಾಗ್ ಮಾಡಿದ್ದೆ, ಹೇಗೆ ಕಟ್ ಮಾಡ್ತಾರೆ, ಹೇಗೆ ಒಣಗಿಸ್ತಾರೆ, ಅದು ಯಾವ ಥರ ಇರ್ತದೆ ಅಂತೇಳಿ. ಯಾವ ವ್ಲಾಗ್ ಅಂತ ನೆನಪಿಲ್ಲ, ಮಾಡಿದ್ದೇನೆ ಮಾತ್ರ. ಹಾಗೆ ಇವಾಗ ಉಂಡೆ ಹುಳಿ ತೆಗಿತಾ ಇದ್ದಾರೆ. ನಮ್ಮಲ್ಲಿಗೆ ಒಬ್ಬರು ಬಂದಿದ್ರಲ್ಲ ಹೆಲ್ಪರ್ಸ್ ಕೆಲಸಕ್ಕೆ, ಅವ್ರು ತೆಗಿತಿದ್ದಾರೆ. ಅಪ್ಪನಿಗೆ ಆಗೋದಿಲ್ಲಲ್ಲ ಹತ್ತಲಿಕ್ಕೆ. ಹಾಗೆ ನಾನು ಹಾಗೆ ಬಟ್ಟಿ ಮತ್ತು ಹೆಕ್ಲಿಕ್ಕೊಂದು ತಗೊಂಡು ಬಂದಿದ್ದೇನೆ. ಈಗ ಹೋಗಿ ಹೆಕ್ಕುವ ಬನ್ನಿ. ದೀಪಿ ಎಂತ ಮಾಡ್ತಿದ್ದಾಳೆ ಅವಳು? ನೀರಲ್ಲಿ ಹೋಗುದೆಲ್ಲ ನೋಡುದು, ಹೂವೆಲ್ಲ ಹೋಗ್ತಿರ್ತದಲ್ಲ ಇವಾಗ, ಅದನ್ನು ನೋಡುದು. ಹೀಗಿರ್ತದೆ ಉಂಡೆ ಹುಳಿ. ಇದನ್ನು ಕಟ್ ಮಾಡಬೇಕು, ಸ್ಲೈಸಾಗಿ ಕಟ್ ಮಾಡಬೇಕು. ಆಮೇಲೆ ಒಣಗಿಸಬೇಕು. ಅದರಲ್ಲಿರುವ ಬೀಜ ಇರ್ತದೆ, ಅದನ್ನು ಬೇರ್ಪಡಿಸಬೇಕು. ಆಮೇಲೆ ಒಣಗಿ ಆದಮೇಲೆ ನಾವೇ ಮಿಕ್ಸಿಯಲ್ಲಿ ಪುಡಿ ಮಾಡಿ ಇಟ್ಕೊಂಡ್ರೆ ಆಗ್ತದೆ. ಹುಳಿ ಅಂದರೆ ತುಂಬ ಹುಳಿ. ಇದು ಹಣ್ಣಾದಾಗ ಒಂಥರ ಆರೆಂಜ್ ಕಲರ್ ಆಗ್ತದೆ. ಹಣ್ಣಿದ್ರೆ ನಾನು ನಿಮಗೆ ತೋರಿಸ್ತೇನೆ. ಈಗ ಇಲ್ಲಿ ಕೊಯ್ದು ಹಾಕ್ತಾ ಇದ್ದಾರೆ ಈ ಮರ. ಹುಳಿ ಇಷ್ಟು ಉಂಟು ನೋಡಿ. ಇದು ಆರೆಂಜ್ ಕಲರ್ ಉಂಟಲ್ಲ, ಇದು ಹಣ್ಣದ್ದು. ಇದು ಅಷ್ಟು ಯೂಸ್ ಇಲ್ಲ, ಆದರೂ ಒಣಗಿಸಿಟ್ಟು ಹುಡಿ ಮಾಡ್ಕೊಳ್ಬೋದು. ಕಾಯಿಂದ ಆಗೋದು ಹುಳಿ ಹುಳಿ. ಹಾಗೆ ನೋಡಿ. ಇವಾಗ ಚಹಾ ಕುಡಿತಿದ್ದಾರೆ. ಬೆಕ್ಕುಗಳಿಗೆಲ್ರಿಗೂ ನಾನು ಹಾಕಿದೆ. ತುಂಬ ಹೊತ್ತಾಯಿತು ಅವರು ತೋಟದಿಂದ ಬರುವಾಗ. ಇವರಿಗಿಬ್ಬರಿಗೆ ಅಪ್ಪನೇ ಹಾಕೋದಲ್ಲ, ಹಾಗೆ ತೆಗೆದಿಟ್ಟಿದ್ದೆ ನಾನು. ಶೋನಾಕ್ಷಿ ನೋಡಿ ಮರಿಗಳನ್ನು ಬಿಟ್ಟು ಇಲ್ಲಿ ಬಂದಿದ್ದಾಳೆ. ಚುಬ್ಬಮ್ಮ, ನನ್ನ ಚುಬ್ಬಮ್ಮ. ಅವಳು ರಸ್ಕ್ ತಿನ್ನುವುದಿಲ್ಲ, ಆದರೂ ಕೂಡ ಅಪ್ಪನ ಹತ್ರ ಬಂದು ನಿಲ್ಲುದು. ಅವಳಿಗೆ ಮಿಕ್ಸರ್ ಮತ್ತು ಎಂತಾದರೂ ಕುರುಕುಲು ಐಟಮ್ ಆಗಬೇಕು, ಇದು ಬನ್ನು ಮತ್ತು ರಸ್ಕ್ ಅದೆಲ್ಲ ಇಷ್ಟ ಇಲ್ಲ. ನಮ್ಮಲ್ಲಿ ಬೆಕ್ಕುಗಳಿಗೆ ಒಂದೊಂದು ಥರ. ಚೋನಿ
ಮಣೆ ಬರೀಕ ಚಪಾತಿ ಮಣೆ, ಚಪಾತಿ ಮಣೆ,
<laughs> ನನಗೆ ನೋಡಿ ಚಪಾತಿ ಮಣೆ ಮಾಡಿ ಕೊಟ್ಟಿದ್ದಾರೆ.
ಚಪಾತಿ ಮಣೆ ಮಾಡಿ ಕೊಟ್ಟದ್ದು ಈಗ.
Thank you.
Thank you.
ನನ್ನ ಅಕ್ಕ ಹೇಳ್ತಿದ್ಲು ಚಪಾತಿ ಮಣೆ ಒಂದು ಬೇಕು ಅಂತ. ನೋಡಿ ಎಷ್ಟಗಲ ಉಂಟು, ಇಷ್ಟು.